ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಬರ್ರಿ, ಇವತ್ತು ನಮ್ಮೂರು ಜಾತ್ರೆ ಹೆಂಗೆ ಅಂತ ಹೇಳ್ಕೇಸಿಂದು ನೋಡ್ಕೊಂಬರಮ್ರಿ. ನಮ್ಮ ಅವ್ರ ಮನೆಗೆ ಬಂದೀವ್ರಿ ಸ್ನೇಹಿತರೆ. ಅದಕ್ಕೆ ಇವತ್ತು ಬೆಳಗ್ಗೆನೇ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡ್ರಿ. ಸ್ವಲ್ಪ ರವೆ ಹೊಡ್ಸ್ಕೊಂಬಂದಿರ್ರಿ ನಮ್ಮವ್ರು, ಗೋಧಿ ರವೆ. ಅದಕ್ಕೆ ಉಪ್ಪಿಟ್ಟು ಮಾಡ್ಲಕತ್ತೀನಿ ರೀ ನಾನು ಇವಾಗ ಅಷ್ಟೇ. ಒಲೆ ಮ್ಯಾಗೆ ಮಾಡ್ತಾಯಿದ್ದೀನಿ ರೀ. ಗ್ಯಾಸು ನಮ್ಮಮ್ಮರಿಗೂ ಬಂದಿಲ್ಲ ರೀ. ಅದಕ್ಕೆ ನಾನು ಒಲೆ ಮ್ಯಾಗೆ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಅಷ್ಟೇ ಎಣ್ಣೆ ಹಾಕಿ ಸ್ವಲ್ಪ ರವೆ ಹುರ್ಕೊಂಡ್ರೆ ಆಯ್ತು ಅಂತೇಳಿ ಹುರಿತಾ ಇದ್ದೀನಿ ನೋಡಿರಿ. ಹುರ್ಕೊಂಡು ಕೇಸಿಂದ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಸಾಸ್ವೆ ಅಷ್ಟು ಹಾಕೊಂಡು ನೋಡಿರಿ. ಇವಾಗಷ್ಟೇ ನಾನು 2 ದಿವಸ ಆಯ್ತು ರೀ ವೀಡಿಯೋಸ್ ಮಾಡ್ಲಕ್ಕೆ ಆಗಲಿಲ್ಲ ರೀ ಸ್ನೇಹಿತರೆ. ನಿನ್ನೆ ಅಲ್ಲಿಂದ ತಿರ್ಗಾ ಕೆಲಸ ಎಲ್ಲ ಬಿಟ್ಟು ಮತ್ತು ಈ ಕಡೆ ಬಂದೇವ್ರಿ ಮತ್ತು ಊರಿಗೆ. ಅದಕ್ಕೆ ಮತ್ತು ನಿನ್ನೆ ಸ್ವಲ್ಪ ಅಲ್ಲಿ ಜರ ಕೆಲಸ ಜಾಸ್ತಿ ಇತ್ತಲ್ಲ ರೀ, ಹಾಗಾಗಿ ನಮಗೂ ಅಲ್ಲಿಗೆ ಜರ ಇದು ಆಯ್ತು ರೀ. ಬಿಸಿಲು ಭಾಳ ಇತ್ತು, ಮಕ್ಳಿಗೆ ಇದು ಆಗ್ತದೆ ಅಂತೇಳಿ ಕಸಿಂದು ಅಲ್ಲಿ ಬಿಟ್ಟು ಬಿಟ್ಟು ಊರ ಕಡೆ ಬಂದೇವ್ರಿ ಸ್ನೇಹಿತರೆ ನಾವು ಇವಾಗ. ನೋಡಿರಿ, ಇವಾಗ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಇವಾಗ ನಾನು ತಿರುಗ್ತಾ ಇದ್ದೀನಿ ನೋಡಿರಿ. ಅದಕ್ಕೆ ಅಲ್ಲಿ ನಾವು ಸ್ವಲ್ಪ ಕೆಲಸ ಅದು ಜಾಸ್ತಿನೂ ಇತ್ತು ರೀ ಸ್ನೇಹಿತರೆ. ಅದಕ್ಕೆ ಹುಡುಗರು ಜರ ಇದು ಮಾಡ್ತಾಯಿದ್ರು ರೀ, ಅಲ್ಲಿ ಬಿಸಿಲೆಲ್ಲ ಅಳ್ತಾಯಿದ್ರು ರೀ. ಸುಮ್ಮನೆ ಎಲ್ಲ ಅಂತೇಳಿ ಸಾಲಿನೂ ಇದ್ದಿಲ್ಲ, ಏನೂ ಇದ್ದಿಲ್ಲ. ಅದಕ್ಕೆ ಸಾಲಿ ಹಸಿದ್ರೆ ಆಯ್ತು ಅಂತ ಹೇಳ್ಕೇಸಿಂದು ಊರ ಕಡೆ ಬಂದೇವ್ರಿ ಸ್ನೇಹಿತರೆ. 2 ತಿಂಗಳು ಅಷ್ಟೇ ದುಡಿದ್ಬಿಟ್ಟು ಬಂದೇವು ನೋಡಿರಿ. ಇವಾಗ ಸ್ವಲ್ಪ ಶೇಂಗಾ ಪುಟಾಣಿ ಹಾಕೋತಾ ಇದ್ದೀನಿ ನೋಡಿರಿ, ನೋಡ್ಬೋದು ರೀ. ಅದಕ್ಕೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಅಷ್ಟು ಉಪ್ಪಿಟ್ಟೆಲ್ಲ ಮಾಡಿ ತಿಂದು ಬಿಟ್ಟು ಇವಾಗ ಅಷ್ಟೇ ನಾವು ಇನ್ನೂ ದೇವಸ್ಥಾನಕ್ಕೆ ಹೋಗ್ಬೇಕ್ರಿ ಸ್ನೇಹಿತರೆ. ನಮ್ಮ ಊರ ಜಾತ್ರೆ ಐತ್ರಿ ಇವತ್ತು. ಅದಕ್ಕೆ ಜಾತ್ರೆಗೆ ಹೋದ್ರೆ ಆಯ್ತು ಅಂತ ಹೇಳ್ಕೇಸಿಂದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ ರೀ. ನನ್ನ ಫೋನ್ ನಿನ್ನೆ ಸರಿ ಇರಲಿಲ್ಲ ರೀ ಸ್ನೇಹಿತರೆ, ಒಂದು 2 ದಿವಸ ಆಯ್ತು ರೀ. ಕ್ಯಾಮ್ರಾ ಅದು ಸರಿ ಬರ್ತಾ ಇರಲಿಲ್ಲ ರೀ ಸ್ನೇಹಿತರೆ. ವೀಡಿಯೋಸ್ ಮಾಡೋಕೆ ಯಾಕೋ ಚೆನ್ನಾಗೇ ಬರ್ತಾ ಇರಲಿಲ್ಲ ರೀ, ಡಿಮ್ ಆಗಿತ್ತು ರೀ ಫೋನ್, ಏನಾಗಿತ್ತೇನೋ ರೀ. ಅದಕ್ಕೆ ನಿನ್ನೆ ನನಗಂತೂ ಭಾಳ ಇದು ಆಗಿತ್ತು ರೀ ಸ್ನೇಹಿತರೆ. ನಿಮ್ಮೆಲ್ಲರ ಸ್ನೇಹ ಕಳ್ಕೊತೀನ ಅಂತ ಅಂದ್ಕೊಂಡಿದ್ರಿ ಸ್ನೇಹಿತರೆ. ನಮ್ಮವ್ವ ದೇವ್ರ ಪುಣ್ಯಲಿಂದ ರೀ ಚೌಡೇಶ್ವರಿ ದೇವಸ್ಥಾನ ರೀ ಇವತ್ತು ಜಾತ್ರೆ ಐತ್ರಿ ಸ್ನೇಹಿತರೆ. ನಮ್ಮವ್ವ ಚೌಡೇಶ್ವರಿ ಪುಣ್ಯಲಿಂದ ಹೇಗೋ ನಮ್ಮ ಫೋನ್ ಸರಿ ಐತ್ರಿ ಸ್ನೇಹಿತರೆ. ಹಾಗಾಗಿ ನಾನು ನಿಮ್ಮ ಜೊತೆಗೆ ವೀಡಿಯೋಸ್ ಮಾಡೋಕ್ಕೆ ಸಾಧ್ಯ ಆಯ್ತು ನೋಡಿರಿ ಸ್ನೇಹಿತರೆ. ಇವಾಗ ಅಷ್ಟು ಉಪ್ಪಿಟ್ಟೆಲ್ಲ ಮಾಡಿದೆ ರೀ. ಮಾಡಿಬಿಟ್ಟು ಇವಾಗ ತಿಂದು ದೇವಸ್ಥಾನಕ್ಕೆ ಹೋಗ್ಬೇಕ್ರಿ ಸ್ನೇಹಿತರೆ. ಅದಕ್ಕೆ ಅವ್ರಿಗೆ ಹಾಕೊಟ್ಟೇನಿ ರೀ, ತಿಂತಾ ಇದ್ದಾರೆ ರೀ ಆ ಮಕ್ಕಳೆಲ್ಲ. ಅದಕ್ಕೆ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಎಲ್ಲರೂ ಹೋಗೋಣ ಬರ್ರಿ ಸ್ನೇಹಿತರೆ ದೇವಸ್ಥಾನಕ್ಕೆ. ನೋಡಿರಿ, ಇವಾಗ ಅಷ್ಟೇ ಬಂದೇವ್ರಿ ದೇವಸ್ಥಾನಕ್ಕೆ. ಬಂದುಬಿಟ್ಟು ಟ್ಯಾಂಗ್ ಹೊಡೆದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಟ್ಯಾಂಗ್ ಹೊಡಿತಾ ಇದೀವಿ ರೀ. ಅಮ್ಮ ಒಂದು ಟ್ಯಾಂಗ್ ತೊಗೊಂಡ್ರು, ನಾನು ಒಂದು ಟ್ಯಾಂಗ್ ತೊಗೊಂಡ್ರಿ. ತೊಗೊಂಡ್ಬಿಟ್ಟು ಇವಾಗ ನೋಡಿರಿ ನಮ್ಮೂರಾಗ ಗುಡಿ ಹೆಂಗೈತೆ ಅಂತ ಹೇಳ್ರಿ. ಚೌಡೇಶ್ವರಿ ದೇವಸ್ಥಾನ ರೀ ಸ್ನೇಹಿತರೆ. ನಮ್ಮೂರಲ್ಲಿ 2 ಜಾತ್ರೆ ಆಗುತ್ತೆ ಸ್ನೇಹಿತರೆ, ರಾಮೇಶ್ವರ ಒಂದು, ಚೌಡೇಶ್ವರ ಒಂದು, ಚೌಡೇಶ್ವರಿ ಅಂತೇಳಿ. ಅದಕ್ಕೆ ನೋಡ್ರಿ ಎಷ್ಟು ಚೆನ್ನಾಗೈತೆ ರೀ ಹಳ್ಳಿ ದೇವಸ್ಥಾನ ಅಂತ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹೇಳಿ ಸ್ನೇಹಿತರೆ ನಮ್ಮ ದೇವಸ್ಥಾನ ಹೆಂಗೈತೆ ಅಂತೇಳಿ. ನೋಡಿರಿ, ಜಾತ್ರೆ ಅಂತೂ ತುಂಬ ಚೆನ್ನಾಗಿದೆ ರೀ ಸ್ನೇಹಿತರೆ. ನಾವು ಹಾಗೆ ಹೋಗೋಣ ಅಂದ್ಕೊಂಡೇವ್ರಿ, ಮತ್ತು ನಮ್ಮಮ್ಮ ಜಾತ್ರೆ ಇತ್ತಲ್ರಿ, ಹಾಗಾಗಿ ಮತ್ತೆ ಯಾವ್ದು ಬರ್ತೀರಿ ಅಂದಿಲ್ಲವ, ಬಂದು ಹೋರಿ ಅಂತಂದ್ರು ರೀ. ಅದಕ್ಕೆ ತಿರ್ಗಾ ಜಾತ್ರೆನೂ ಆಯಿತು, ಹಬ್ಬನೂ ಆಯ್ತು ಅಂತೇಳಿ ಬಂದೆವು ನೋಡಿರಿ ಸ್ನೇಹಿತರೆ. ಅಲ್ಲಿ ಕೆಲಸ ಎಲ್ಲ ಬಿಟ್ಟು ಬಂದೇವ್ರಿ ಸ್ನೇಹಿತರೆ. ಮತ್ತು ಬೇರೆ ತೋಲಿ ಎಲ್ಲೋ ಕೆಲಸ ನೋಡ್ಯಾರಂತ್ರಿ. ಅದಕ್ಕೆ ಅಲ್ಲಿ ಹೋದ್ರೆ ಆಯ್ತು ಅಂತೇಳಿ ಮತ್ತೆ ಬೇರೆ ಊರಿಗೆ ಹೋಗ್ಬೇಕು ನೋಡಿರಿ ಸ್ನೇಹಿತರೆ. ಅಲ್ಲಿ ಹಂಗಿರ್ತಾರೆ ಹಂಗಿರಲ್ಲ ರೀ ಜನ. ಏನು ಮಾಡೋದ್ರಿ, ಮಕ್ಕಳು ತೊಗೊಂಡು ಕೆಲಸ ಮಾಡೋಕ್ಕಂತೂ ಹೊಟ್ಟೆ ಪಾಡಿಗಾಗಿ ಊರೂರೇ ಹೋಗ್ಬೇಕು ನೋಡಿರಿ ಸ್ನೇಹಿತರೆ, ಹಂಗೈತಿ. ಅದಕ್ಕೆ ನಮ್ಮಮ್ಮ ಜಾತ್ರೆ ಕರ್ಕೊಂಬಂದ್ರೆ ಇಲ್ಲಿ ಹೊಂಟೀವಿ ನೋಡ್ರಿ ನಾವು.
ನೋಡ್ಬೋದ್ರಿ ಸ್ನೇಹಿತರೆ, ಜಾತ್ರೆ ಎಷ್ಟು ಚೆನ್ನಾಗದ ಅಂತೇಳಿ. ಅಷ್ಟು ಟ್ಯಾಂಗ್ ಹೊಡ್ಕೊಂಡು ಬಂದ್ರೆ ಐತಂತೆ, ಟ್ಯಾಂಗ್ ಹೊಡ್ಕೊಂಡು ಬಂದೆ ಸಂತಿ ಮಾಡೋಣ ಅಂತಂದ್ರಿ ನಮ್ಮ. ಅದಕ್ಕೆ ಟ್ಯಾಂಗ್ ಹೊಡಿಲಕ್ಕ ಹೋಗ್ತಾ ಇದೀವಿ ನೋಡ್ರಿ ಗುಡಿಗೆ. ನೋಡ್ರಿ, ಗಾಡಿ ಎಲ್ಲ ಚಂದ ಬಂದಾವ್ರಿ ಸ್ನೇಹಿತರೆ. ಗಾಡಿಯಲ್ಲಿ ಸಂತಿನೂ ಚೆನ್ನಾಗಿ ಬಂದದ್ರಿ ಎಲ್ಲ. ಜಾತ್ರೆ ಅಂತೂ ಸೂಪರಾಗಿ ಬಂದದ ಸ್ನೇಹಿತರೆ. ಹೋದ ವರ್ಷ ಅಷ್ಟೊಂದು ಇರಲಿಲ್ಲ ರೀ ಜಾತ್ರೆ, ಈ ವರ್ಷ ಚೆನ್ನಾಗಿ ಬಂದದ್ರಿ ಜಾತ್ರೆ. ಆಟ ಸಾಮಾನು ಎಲ್ಲ ಸೂಪರ್ ಬಂದವು ಸ್ನೇಹಿತರೆ. ಮತ್ತು ಆಡೋದನ್ನೂ ಇದ್ದಿಲ್ಲ ರೀ ಹೋದ ವರ್ಷ, ಈ ವರ್ಷ ಬಂದೈತೆ ನೋಡ್ರಿ. ಅದಕ್ಕೆ ದೇವ್ರ ಗುಡಿಯಾಗ ಟ್ಯಾಂಗ್ ಹೊಡ್ಕೊಂಡ್ರೆ ಆಯ್ತು ಅಂತ ಹೋಗ್ತಾ ಇದೀವಿ ನೋಡ್ರಿ ಚಡಿಯರಿ. ಟ್ಯಾಂಗ್ ಅಷ್ಟೇ ತೊಗೊಂಡೇವ್ರಿ, ಅಂಗಡಿಯಲ್ಲೇ ತೊಗೊಂಡ್ಬಿಟ್ಟು ಇವಾಗ ಟ್ಯಾಂಗ್ ಹೊಡ್ಕೊಂಡ್ರೆ ಆಯ್ತು ಅಂತ ಬಂದೇವು ನೋಡ್ರಿ. ನಮ್ಮ ಅಮ್ಮ ನಾವು ರೀ ಅಲ್ಲಿ ನಮ್ಮಮ್ಮ ಹಸ ಮಾಡ್ತಾ ಇದ್ದಾರೆ ರೀ. ಅದಕ್ಕೆ ಎಲ್ಲರೂ ದೇವರಿಗೆ, ಅದಕ್ಕೆ ದೇವರೆಲ್ಲರಿಗೂ ಎಲ್ಲ ಸ್ನೇಹಿತರಿಗೂ ಆಶೀರ್ವಾದ ಮಾಡಿ, ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ನಮ್ಮ ದೇವರ ಕೃಪೆ ನಿಮ್ಮ ಮ್ಯಾಗೂ ಇರಲಿ, ನಮ್ಮ ಮ್ಯಾಗೂ ಇರಲಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ನಮ್ಮವ್ವ ಚೌಡೇಶ್ವರಿ ದೇವಸ್ಥಾನ ಎಲ್ಲ ಸ್ನೇಹಿತರಿಗೂ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ಳುತ್ತೇನೆ ನೋಡಿರಿ ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಅದಕ್ಕೆ ನೋಡ್ಬೋದು ರೀ ನಮ್ಮಮ್ಮ ಚೌಡೇಶ್ವರಿ ದೇವಸ್ಥಾನ ರೀ. ನಾವು ವರ್ಷಕ್ಕೆ ಒಂದು ಸರಿನೂ ಬರ್ತೀನಿ ರೀ, ಬಿಡೋದಿಲ್ಲ ರೀ ದೇವಸ್ಥಾನಕ್ಕೆ. ಅದಕ್ಕೆ ನಮ್ಮ ಮನ್ಯಾಗ ಅಷ್ಟೇ ಗಂಧ ಹಚ್ತೀರಿ ಇವಾಗ ಅಷ್ಟೇ ನೋಡಿರಿ. ಹೋದ ವರ್ಷನೂ ಬಂದಿದ್ರಿ ನಾನು ಚೌಡೇಶ್ವರಿಗೆ, ಆವಾಗೂ ಬಂದಿದ್ದೆ ರೀ. ವರ್ಷಕ್ಕೂ ನಾ ಎಲ್ಲಿದ್ರೂ ತಪ್ಪಂಗಿಲ್ಲ ರೀ. ನಮ್ಮ ಅಮ್ಮರ ಊರಿಗೆ ಬಂದು ಟ್ಯಾಂಗ್ ಹೊಡ್ಕೊಂಡು ಹೋಗ್ತೇವೆ ನೋಡಿರಿ ಸ್ನೇಹಿತರೆ, ನೋಡ್ಬೋದು. ಅದಕ್ಕೆ ನಾನು ಒಂದು ವರ್ಷನೂ ತಪ್ಪಂಗಿಲ್ಲ ರೀ ಚೌಡೇಶ್ವರಿ ಆಯಿಗೆ. ವರ್ಷನ ಬರ್ತೀನಿ ರೀ ಸ್ನೇಹಿತರೆ. ವರ್ಷನ ಬಂದುಬಿಟ್ಟು ಟ್ಯಾಂಗ್ ಹೊಡ್ಕೊಂಡು ಹೋಗ್ತೇವೆ ನೋಡಿರಿ ಸ್ನೇಹಿತರೆ. ಇವಾಗ ಅಷ್ಟೇ ಉಪ್ಪಿಟ್ಟೆಲ್ಲ ತಿಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ ರೀ. ಇವಾಗ ಇದು ನಮ್ಮಮ್ಮ ಅದು ಗುಂಡಿನ ಸರ ತೊಗೊಂಡ್ರು ರೀ. ಅವು ಗುಂಡಿನ ಸರ ಇರ್ತಾವಲ್ಲ ರೀ, ಒಂದು ವರ್ಷ ಏನೋ ಗ್ಯಾರಂಟಿ ಅಂತ ರೀ. ಅವನು 200 ರೂಪಾಯಿ ಹೇಳ್ದನ್ ರೀ, 200 ರೂಪಾಯಿ ಹೇಳ್ದನ್ ರೀ. ನಾನು ನಮ್ಮ ಅಮ್ಮಾಗ 100 ರೂಪಾಯಿ ಮಾಡಿ ಇಷ್ಟು ಕೊಟ್ಟೆ ರೀ, ತೊಗೊಂಡ್ರು. ಅದಕ್ಕೆ ನೋಡಿರಿ ಮತ್ತು ಗುಡಿಯಲ್ಲೆಲ್ಲ ಲಿಂಗ ಅದು ಎಷ್ಟು ಚೆನ್ನಾಗೈತಂತ ನೋಡಿರಿ. ಈ ಕಡೆ ಗುಡಿಗಳೆಲ್ಲ ಭಾಳಷ್ಟು ಚೆನ್ನಾಗದ ರೀ ಸ್ನೇಹಿತರೆ. ಇಲ್ಲೆಲ್ಲ ಇವಾಗ ಟ್ಯಾಂಗ್ ಅದು ಹೊಡೆದ್ಬಿಟ್ಟು ಕುಂತಿದ್ದೀವಿ ರೀ ಸ್ನೇಹಿತರೆ. ಇವಾಗ ಅಷ್ಟೇ ಇನ್ನೂ ಜಾತ್ರೆ ಮಾಡ್ಬೇಕ್ರಿ ಇನ್ನೂ ಅಷ್ಟು. ಇನ್ನೂ ಹುಡುಗ್ರಿಗೆ ಇನ್ನೂ ಸಾಮಾನು ತೊಗೋಬೇಕ್ರಿ. ಗಾಡಿ ಅದು ಇವ್ರಿಗೆ ಬಳಿ ಸಿಕ್ಸ್ ಕೊಟ್ರಾಯ್ತಂತ ಬಳಿ ಇಸ್ಕೊತಾ ಇದ್ದೀನಿ ರೀ ಒಂದೆರಡು ಅಷ್ಟು. ಅವಳಿಗೊಂದು ಜೋಡು ಇವಳಿಗೊಂದು ಜೋಡು ಬಳಿ ತೊಗೊಂಡೆ ರೀ. ಮತ್ತು ಅವನಿಗೆ ಗಾಡಿ ಗಾಡಿ ಅಂತ ಅಳ್ತಾ ಇದ್ದೀನಿ ರೀ. ಅದಕ್ಕೆ ಒಂದು JCB ಗಾಡಿ ಇಸ್ಕೊಟ್ಟೆ ರೀ ಅವನಿಗೆ. ಹೌದು, 200 ರೂಪಾಯಿ ಹೇಳಕತ್ತೀರಿ ರೀ ಅವರು, 200 ರೂಪಾಯಿ ಹೇಳಕತ್ತೀರಿ ರೀ. ನಾನು 100 ರೂಪಾಯಿ ಮಾಡಿ ತೊಗೊಂಡು ನೋಡಿರಿ ಇದು ಗಾಡಿ. ನೋಡಿರಿ ಯಾವ ರೀತಿ ಅದಂತ. ಇವಾಗ ಅಷ್ಟೇ ನಾನು ಒಂದೆರಡು ಪಿನ್ ತೊಗೊಂಡ್ರಾಯ್ತು ಅಂತ ನೋಡ್ತಾ ಇದ್ದೆ ರೀ, ಆದರೂ ತೋಲಿಲ್ಲ ರೀ. ಅದಕ್ಕೆ ಬಳೆನೇ ತೊಗೊಂಡ್ರಿ ಒಂದು ಎರಡು ಜೋಡು, ಅವ್ರಿಗೊಂದು ಇವ್ರಿಗೊಂದು. ಅದಕ್ಕೆ ಚೈನಾನು ನೋಡಿದ್ರಿ ಸ್ನೇಹಿತರೆ, ಚೈನಾ ಅಂತೂ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ರೀ, ಸಾದಾ ಇದ್ದೀವು. ಆಯಿತು, ಅವಳು ಪಿರೆ ಹೇಳ್ತಾ ಇದ್ದಳು ರೀ ಆಂಟಿ, ಜಾಸ್ತಿ ಪಿರೆ ಹೇಳ್ತಾ ಇದ್ದಿರಿ ಅವರು. ನಾನು ಅದಕ್ಕೆ ತೊಗೊಲೇ ಇಲ್ಲ ರೀ ಚೈನಾ. ಅದಕ್ಕೆ ನೋಡಿರಿ ಎಷ್ಟು ಚೆನ್ನಾಗೈತಂತ ಎಲ್ಲನೂ ಫಿರೆನೇ ಐತ್ರಿ, ಏನು ಇದನ್ನೇ ಇಲ್ರಿ ಸ್ನೇಹಿತರೆ. ನೋಡಿರಿ ಕಿವ್ಯಾಗಿನೂ ತೊಗೋಬೇಕಂದೆ ರೀ, ಕೆಲ ಕಿವ್ಯಾಗ ಇಟ್ಕೋಕಂತ ಅದನ್ನು ಫಿರೆನೇ ಅದು ರೀ. ಅದಕ್ಕೆ ಟ್ಯಾಂಗೆಲ್ಲ ಹೊಡ್ಕೊಂಡು ಇವಾಗ ನಾವು ಹೋಗ್ತಾ ಇದ್ದೆ ನೋಡಿರಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ. ಎಲ್ಲರಿಗೂ ನಮಸ್ಕಾರ.